ಒಂದಾಯಿತು. ಕರ್ನಾಟಕದ ಎಲ್ಲಾ ರಾಜಕೀಯ ಪಕ್ಷಗಳು ನಾಟಕ ಆಡ್ತಾ ಇದ್ದಾರೆ. ಅದು ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅಥವಾ ಇವತ್ತಿನ ಕಾಂಗ್ರೆಸ್ ಇರ್ಬೋದು. ನೋಡಿ, ಒಂದು ಜನ ಚಳುವಳಿ ನಡೀತಾ ಇದೆ, ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಆಳೋ ಪಕ್ಷ ಬಿಡಿ, ವಿರೋಧ ಪಕ್ಷ ಇಟ್ಕೊಳ್ಳಿ, ಇನ್ನೊಂದು ಪಕ್ಷ ಇಟ್ಕೊಳ್ಳಿ, ಈ ದೇಶದ ರಾಜ್ಯದ ಯಾವ ಪಕ್ಷದ ನಾಯಕನು ಜನರ ಪರವಾಗಿ ಮಾತಾಡ್ತಾ ಇಲ್ಲ. ಅಂದರೆ ಮೂರು ಜನನು ಕಳ್ಳರೇನ ನೀವು? ಎಲ್ಲರೂ ಮಾಡೋದು ಕಳ್ತನನೇನಾ? ಅದಕ್ಕೆ ಸೈಲೆಂಟ್ ಆಗಿದ್ದೀರಾ? ಒಬ್ಬ ಕಳ್ಳ ಇನ್ನೊಬ್ಬ ಕಳ್ಳನು ಗೊತ್ತು ಅನ್ನೋ ಕಾರಣಕ್ಕೆ. ಈ ಹೋರಾಟ ನಡಿಬೇಕಾದ್ರೆ ನಾವು ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ವಿ. ಇಪ್ಪತ್ತೈದರ ತನಕ ಚಳುವಳಿ ನಡೀತಾ ಇದೆ. ಇದಕ್ಕೆ ಹಿಂದೆ ಮಾತು ಕೊಟ್ಟಿದ್ರು, ಎಲ್ಲರೂ ಕೇಳಿಸ್ಕೊಂಡಿದ್ದೀರಿ. ನಾಲ್ಕನೇ ತಾರೀಕು ಭೇಟಿ ಕೊಡ್ತೀನಿ ಅಂತ ನಮಗೆ ಮಾತು ಕೊಟ್ಟು ಇಪ್ಪತ್ತೈದನೇ ತಾರೀಕು ಎಲ್ಲರನ್ನ ಅರೆಸ್ಟ್ ಮಾಡಿದ್ರೆ ಇಪ್ಪತ್ತಾರನೇ ತಾರೀಕು ನಾನು ಹೋಗಿ ನಿಂತ್ಕೊಳ್ತೀನಿ. ನಾನು ಅಂದರೆ ನಾನು ರೈತ ಅಲ್ಲ, ಚಳುವಳಿಗಾರ ಅಲ್ಲ, ಆದರೆ ನಾಗರಿಕನಾಗಿ ನಮ್ಮ ಜವಾಬ್ದಾರಿ ಇದೆಯಲ್ಲ. ನಮ್ಮ ರೈತರಿಗೆ, ನಮ್ಮ ಚಳುವಳಿಗೆ ಅನ್ಯಾಯ ನಡೀತಿದ್ರೆ ನಾವು ನಟರು, ಕಲಾವಿದರು, ಸಾಹಿತಿಗಳು ಏನು ಮಾಡ್ತಾ ಇದ್ದೀವಿ? ಹಂಗಾಗಲ್ಲ ಸಿದ್ದರಾಮಯ್ಯನವರೇ, ನೀವಿಬ್ಬರು ಕೂತ್ಕೊಂಡು ಮಾತಾಡಬೇಕು ಅನ್ನೋ ಕಾರಣಕ್ಕೆ ಹೋದರೆ ಒಳಗೆ ಬಿಡೋಕ್ಕಾಗಲ್ಲ, ನಿನ್ನೆ ಅರೆಸ್ಟ್ ಮಾಡ್ತೀನಿ ಅಂದರು, ಮಾಡಿ ಅರೆಸ್ಟು ಅಂದೆ. ಕೊನೆಗೂ ಒತ್ತಾಯ ಮಾಡಿ ಒಳಗೆ ಹೋದ್ಮೇಲೆ, ಇಲ್ಲ ನಾನು ಒಂದು ಹತ್ತು ದಿನದ ಟೈಮು ಮಾತಾಡ್ತೀನಿ ಮಾತಾಡ್ತೀನಿ ಒಂದು ಒಂದು ಅಪಾಯಿಂಟ್ಮೆಂಟ್ ಡೇಟ್ ಕೊಟ್ಟರು ಇಪ್ಪತ್ತಾರನೇ ತಾರೀಕು, ನಾಲ್ಕನೇ ತಾರೀಕು. ನಾಲ್ಕನೇ ತಾರೀಕಿಗೆ ಅಷ್ಟೊತ್ತಿಗೆ ಇಡೀ ಭಾರತದಲ್ಲಿ ನಾನೇನು ಹೇಳ್ತಿದ್ದೀನಿ ಅಂದರೆ, ನೀವು ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಿ, ಆದರೆ ಕರ್ನಾಟಕದ ರೈತ ಸಂಘ ಇರ್ಬೋದು, ದಲಿತ ಸಂಘ ಇರ್ಬೋದು, ಕಾರ್ಮಿಕ ಸಂಘ ಇರ್ಬೋದು, ಇಲ್ಲಿಯ ಸಾಹಿತಿಗಳಿರ್ಬೋದು, ಇಲ್ಲಿಯ ಎನ್ವೈರ್ಮೆಂಟಲಿಸ್ಟ್ ಇರ್ಬೋದು, ದೇವನೂರು ಮಹಾದ ಇರ್ಬೋದು, ದೇವ ಇರ್ಬೋದು, ಅಥವಾ ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ಚಳುವಳಿಗಳನ್ನು ಮಾಡಿರುವ ಬೇರೆ ಬೇರೆ ರಾಜ್ಯದ ರೈತ ಸಂಘಗಳಿರ್ಬೋದು, ಮೇಧಾ ಪಾಟ್ಕರ್ ಅಂತವ್ರು ಇರ್ಬೋದು, ಇವರು ಎಲ್ಲರೂ ನೀವು ಮಾಡ್ತಿರೋದು ತಪ್ಪು ಅಂತ ಹೇಳಿದ್ರು ಅದೇನು ಅಹಂಕಾರ, ಅದೇನು ಹಠ ನಿಮ್ಮದು, ಏನು ಹಠ ನಿಮ್ಮದು? ಅದಕ್ಕೆ ನಾನು ಡೆಲ್ಲಿಗೆ ಹೋದರೆ, ಡೆಲ್ಲಿನಲ್ಲಿ ಒಂದು ರಾಜ್ಯ ರಾಷ್ಟ್ರ ಸರ್ಕಾರ ಇದೆ, ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಒಂದು ಪಾರ್ಲಿಮೆಂಟರಿ ಕಮಿಟಿ ಅಂತ ಮಾಡ್ತಾರೆ. ಆ ಪಾರ್ಲಿಮೆಂಟರಿ ಕಮಿಟಿ ಒಳಗಡೆ ನಾಳೆ ಪಾರ್ಲಿಮೆಂಟ್ನಲ್ಲಿ ಡಿಸ್ಕಸ್ ಮಾಡೋದಕ್ಕೋಸ್ಕರ ಅಲ್ಲಿ ಒಂದು ಸಭೆಯನ್ನು ಕರೆದು ಒಂದಷ್ಟು ಜನ ಎಂ ಪಿಗಳು, ಎಲ್ಲ ಪಾರ್ಟಿಗಳಿಗೆ ಸಂಬಂಧ ಎಂ ಪಿಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು, ದೇವೇಗೌಡರು ಕೂತಿದ್ದಾರೆ ಅಲ್ಲಿ.